ಕಮಲಪಾಳ್ಯದಲ್ಲಿ ನಾನಾ ನೀನಾ ಅನ್ನುವಂಥ ಪಾಲಿಟಿಕ್ಸು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಕಳೆದ ಕೆಲವು ತಿಂಗಳುಗಳಿಂದ ನಡೀತಾ ಇರುವಂತಹ ಒಂದಷ್ಟು ಘಟನೆಗಳು ಈ ತರದ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಸೀನಿಯರ್ ವರ್ಸಸ್ ಜೂನಿಯರ್ ಕಾಳಗ ಮತ್ತೆ ಬಹಿರಂಗ ಆಗಿದೆ. ಬಿಜೆಪಿಯಲ್ಲಿ ನೀ ಬಂದ ಕಡೆ ನಾ ಬರಲ್ಲ ಎನ್ನುವಂಥ ಸ್ಥಿತಿ ಇದೆ. ಸೀನಿಯರ್ ಇದ್ದ ಕಡೆ ಜೂನಿಯರ್ ಇರೋಲ್ಲ, ಜೂನಿಯರ್ ಇದ್ದ ಕಡೆ ಸೀನಿಯರ್ ಬರಲ್ಲ. ಅಶೋಕ್ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಜಟಾಪಟಿ ಮುಂದುವರೆದಿದೆ. ಅದಕ್ಕೆ ಕಾರಣ ನಿನ್ನೆ ನಡೆದಂಥ ಕೋರ್ ಕಮಿಟಿ ಸಭೆಗೆ r ashok ಅವರು ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಅಂದ್ರೆ ಆರೋಗ್ಯದ ಸಮಸ್ಯೆ, ಈ ಕಾರಣಕ್ಕಾಗಿ ಅವರು ಸಭೆಗೆ ಬಂದಿಲ್ಲ ಅಂತೇಳಿ ಅದರ ನೆಪ ಹೇಳಿದ್ದಾರೆ. ಅದು ನಿಜಾನಾ ಅಥವಾ ಸುಳ್ಳ? ಅವರ ಮುಸುಕಿನ ಗುದ್ದಾಟ ಮುಂದುವರೆದಿದೆಯಾ? ಈ ಕೋಲ್ಡ್ ವಾರ್ ಏನು ನಡೀತಾ ಇದೆ? ಎತ್ತು ಏರಿಗಿಳಿತು, ಕೋಣ ನೀರಿಗಿಳಿತು ಅನ್ನುವಂಥ ಪರಿಸ್ಥಿತಿ ಈಗ ಬಿಜೆಪಿಯಲ್ಲಿದೆ. ಮನೆಯೊಂದು ಮೂರು ಬಾಗಿಲಾಗಿದೆ ಬಿಜೆಪಿಯಲ್ಲಿ. ಆ ಥರದ ಘಟನೆಗಳು ಪದೇ ಪದೇ ನಡೀತಾ ಇದೆ. ಸಹಜವಾಗಿ ಬಿಜೆಪಿಯ ಈ ಬಣ ಕಿತ್ತಾಟಕ್ಕೆ ಕಾಂಗ್ರೆಸ್ ನಾಯಕರು ವ್ಯಂಗ್ಯವಾಡ್ತಾ ಇದ್ದಾರೆ. ಕೈಪಡೆಗೆ ಆಹಾರವಾಗಿದೆ Ashok ವರ್ಸಸ್ BYV fight. ವಿಪಕ್ಷ ನಾಯಕ ಅಶೋಕ್ ಆರೋಗ್ಯದ ಕುರಿತು ಸುಳಿವನ್ನು ಕೊಟ್ಟಿದ್ದಾರೆ. ರಾಜಕೀಯ ಎದುರಾಳಿ ಮಾಜಿ ಸಂಸದ DK Suresh ಅವರು ಸುಳಿವು ಕೊಟ್ಟಿದ್ದಾರೆ. ಅಂದರೆ ವಿಪಕ್ಷ ನಾಯಕರಾದಂಥ r ashok ಅವರ ಆರೋಗ್ಯ ಏನಿದೆ ಅದು ಕ್ಷೀಣಿಸ್ತಾ ಇದೆ. ಇದು ನನ್ನ ಮಾತಲ್ಲ, ನಾನು ಹೇಳ್ತಾ ಇರೋದಂತಲ್ಲ, ಬಿಜೆಪಿಯವರೇ ನನಗೆ ಹೇಳಿದ್ದಾರೆ. ಚರ್ಚೆಗೆ ಗ್ರಾಸ ಆಗಿದೆ ಅಶೋಕ್ ಆರೋಗ್ಯದ ವಿಚಾರ. ಯಾಕೆ ಇವರಿಬ್ಬರ ಮಧ್ಯೆ ಈ ಥರದ ಕೋಲ್ಡ್ ವಾರ್ ನಡೀತಾ ಇದೆ, ಅದಕ್ಕೆ ಕಾರಣ ಏನು, ಈ ಬಣ ಬಡಿದಾಟಕ್ಕೆ ಬ್ರೇಕ್ ಇಲ್ವಾ ಅನ್ನುವಂಥದ್ದು ಕೂಡ. ಯಾಕೆ ಅಂತಂದರೆ ವಿಜಯೇಂದ್ರ ಅವರು ಕರೆಯುವಂಥ ಸಭೆಗಳಿಗೆ r ashok ಅವರು ಹೋಗಲ್ಲ. ಆಮೇಲೆ ಈಗ ಮೊನ್ನೆ ಮೊನ್ನೆ ಎಲ್ಲ ಮಳೆ ಹಾನಿ ಪ್ರದೇಶಕ್ಕೆ ತೆರಳದಂಥ ಸಂದರ್ಭದಲ್ಲೆಲ್ಲ ಆರೋಗ್ಯವಾಗೇ ಇದ್ದರು. ಬಟ್ ಈಗ ಈ ಮೀಟಿಂಗ್ ಕರೆದಂಥ ಸಂದರ್ಭದಲ್ಲಿ ಅದು ವಿಜಯೇಂದ್ರ ಅವರು ಕರೆದಂಥ ಅವರಿದ್ದಂಥ ಮೀಟಿಂಗ್ ಏನಿದೆ ಆ ಮೀಟಿಂಗಲ್ಲಿ ಅವ್ರು ಇಲ್ಲ ಅನ್ನುವಂಥದ್ದು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಎಲ್ಲಿ ವಿಜಯೇಂದ್ರ ಅವರಿಗೆ ಹೆಚ್ಚಿನ ಸ್ಥಾನಮಾನ ಸಿಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಈ ಕೋಲ್ಡ್ ವಾರ್ ನಡೀತಾ ಇದೆಯಾ ಅಥವಾ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಬಟ್ ಆದರೆ ನಾನಾ ನೀನಾ ಜೂನಿಯರ್ ವರ್ಸಸ್ ಸೀನಿಯರ್ ಫೈಟ್ ಮಾತ್ರ ಬಿಜೆಪಿಯಲ್ಲಿ ನಡೀತಾ ಇದೆ.